ಹುಡುಗ ಹೊಲದಲ್ಲಿಂದ ಮನೆಗೆ ಬರಾಕತ್ತಿದ್ದ. ಹುಡುಗ ಹೊಲದಲ್ಲಿಂದ ಮನೆಗೆ ಬರಾಕತ್ತಿದ್ದ. ವಯಸ್ಸಿನ ಹುಡುಗ, ಇನ್ನೂ ಲಗ್ನ ಆಗಿದ್ದಿಲ್ಲ. ದಾರಿ ಒಳಗ ಒಬ್ಬಾಕಿ ಹುಡುಗಿ ಸಿಕ್ಕಳು, ಸುಂದರಳಾಗಿದ್ದಳು, ಭಾಳ ಸುಂದರವಾಗಿ ಇದ್ದಳು. ಆಕಿ ಎದುರಿಗೆ ಬರಾಕತ್ತಿದ್ದಳು, ಆಕಿ ಮನೆಗೆ ಹೋಗಕ್ಕೆ ಬರಾಕತ್ತಿದ್ದಳು. ಆಕಿನ ನೋಡ್ದ ಹುಡುಗ ಬೆಕ್ಕಸ ಬೆರಗಾಗಿ ಬೆರಗುಗಣ್ಣಿನಿಂದ ಬಾಯಿ ತೆರ್ಕೊಂಡು ಹಂಗ ನಿಂತ್ಕೊಂಡ. ಈಕಿನ ನಾನು ನೋಡೇ ಇಲ್ಲಲ್ಲ, ಎಷ್ಟು ಸುಂದರಳದಳಲ್ಲ ನಮ್ಮೂರಾಗ ಅಂತಂತಂದವ. ಆಕಿ ಸನ್ಯಾಕ ಬಂದ ತಕ್ಷಣನೇ ಇವನಿಗೆ ತಡ್ಕೊಳ್ಳಿಕ್ಕಾಗಲಿಲ್ಲ, ಕೇಳೇ ಬಿಟ್ಟ, ನಾನು ನಿನ್ನನ್ನು ಮದುವೆ ಮಾಡ್ಕೊತೀನಿ ಅಂತಂದ. ಏನು ನಿನ್ನ ಹೆಸರು, ಯಾವ ಊರು, ಏನು ಕೇಳಲಿಲ್ಲ, ಮದುವೆ ಮಾಡ್ಕೊತೀನಿ ಅಂತಾನ. ದಿಕ್ಕ ತಪ್ತಕ್ಕಿಗೆ ತಡಬಾಡಿಸ್ಬಿಟ್ಟಳು. ಒಮ್ಮಿಗೆ ಕೇಳಿದ್ರೆ ಏನು ಹೇಳ್ಬೇಕು ಪಾಪಕ್ಕೆ. ಅವಾಗ ಆಕಿನ ತಲೆಯಾಗ ಏನೋ ಯೋಚನೆ ಬಂತ್ರಿ, ಹೌದಾ, ನಾನು ಮದುವೆ ಮಾಡ್ಕೋಬೇಕಂತಂದ್ರೆ ಒಂದು ಕಂಡೀಷನ್ ಐತಿ ಅಂತೇಳಂತಂದ. ಅಂದಳಕ್ಕಿ ಒಂದೇನೋ ಒಟ್ಟು ಇದು ಪೀಡ ತೊಲಗಿ ಹೋದ್ರೆ ಸಾಕು ಅಂತ ಆಕಿನ ತಲೆಯಾಗ. ಏನು ಕಂಡೀಷನ್ ಅಂತ ಕೇಳ್ದ. ಏನಿಲ್ಲ, ನಿನ್ನ ತಾಯಿದ ಕರಳು ತಗೊಂಡು ಬಂದು ಕೊಡು, ನಾನು ನಿನ್ನ ಮದುವೆ ಮಾಡ್ಕೊತೀನಿ ಅಂತಂತಂದಳು. ನಿನ್ನ ತಾಯಿದ ಕರಳು, ಹೊಟ್ಟೆಯಾಗಿನ ಕರಳು ತೊಗೊಂಬಂದು ಕೊಡು, ಮದುವೆ ಮಾಡ್ಕೊತೀನಿ. ಇಷ್ಟ ಏನು, ನಾ ಈಗ ಹೋಗಿ ಹಿಂಗೆ ಬರ್ತೀನಿ, ಎಲ್ಲಿ ಹೋಗಬೇಡ, ಇಲ್ಲೇ ನಿಂತ್ಕೋ ಅಂತೇಳಿ ಅಂತಂದವ. ಆಕಿನ ಮದುವೆ ಮಾಡ್ಕೋಬೇಕು, ಆಕಿನ ಪಡ್ಕೋಬೇಕನ್ನೋ ಹಂಬಲ, ಹುಚ್ಚು ಹಂಬಲ. ಓಡಿ ಬಂದ, ಆಕಿನ ಅಲ್ಲೇ ನಿಲ್ಲಿಸಿ ಓಡಿ ಬಂದ. ಆಕಿನೂ ನಿಂತ್ಕೊಂಡಳು. ಓಡಿ ಬಂದ ಮನೆಗೆ, ಮಗ ಬರ್ತೈತಿ ಈಗ ಬರ್ತೈತಿ ಅಂತ ತಿಳ್ಕೊಂಡು ಆ ತಾಯಿ ರೊಟ್ಟಿ ಮಾಡಾಕತ್ತಿತ್ರಿ, ಅಡುಗೆ ಮಾಡಾಕತ್ತಿತ್ತು. ಬಂದು ಕರೆದ, ಯವ್ವ ಬಾರ್ಬೆ ಇಲ್ಲಿ ಅಂತ ತಿಳ್ಕೊಂಡು ಕರೆದ. ಒಂದು ಕುಡ್ಗೋಲು ತಗೊಂಡ, ಕರ್ಕೊಂತನ ಕುಡ್ಗೋಲ ಹಿಂದೆ ಹಿಡ್ಕೊಂಡ, ಎದುರು ಹಿಡ್ಕೊಳ್ಳಿಲ್ಲ, ಹಿಂದೆ ಹಿಡ್ಕೊಂಡ. ತಾಯಿ ಕರೆದ, ತಡಿಪ, ಕೊನೇದು ರೊಟ್ಟಿ ಐತಿ, ಅದೊಂದು ಬೇಯಿಸಿ ಬರ್ತೀನಿ ಅಂತ ತಿಳ್ಕೊಂಡು ತಾಯಿ ಅಂದಳು. ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೀನಿ, ಕೈಕಾಲು ತೊಳ್ಕೊ, ಊಟ ಮಾಡು ಅಂತೇಳಿ ಅಂತ ಅಂದಳು. ಅವ ಅಂದ, ಹ್ಞೂ ಊಟ ಮಾಡ್ತೀನಿ, ನೀ ಮೊದಲು ಬಾ ಅಂತ ತಿಳ್ಕೊಂಡಂತಂದ. ಮತ್ತೆ ಅಕ್ಕಿ ಹೋದ್ರ, ಆಕಿನ ಕಡೆಗೆ ಹಂಬಲ, ಆಕಿ ಹೋದ್ರೆ ಹೆಂಗ, ಮೊದಲು ಹೋಗಿ ಆಕಿಗೆ ಭೇಟಿ ಆಗಬೇಕು. ಹಂಬಲ. ಮೊದಲು ಬಾ ಅಂತ ತಿಳ್ಕೊಂಡು ಕರೆದ. ಆಕಿನ ಹೊರಗೆ ಕರೆದ ತಕ್ಷಣನೇ, ಯಾಕಲ ಅಷ್ಟೊಂದು ಕರಿತಿ, ಒದರ್ತಿಲ್ಲ ಅಂತ ತಿಳ್ಕೊಂಡು ಬಂದಳಕ್ಕಿ. ನಿಧಾನಕ್ಕ ಸೆರಗ ತಗೊಂಡು ಮುಖ ಒರೆಸ್ಕೊಂತ, ಆಕಿಗೇನು ಗೊತ್ತು ಪಾಪ, ಏನಾರ ತೊಗೊಂಬಂದನೇನೋ, ಏನಾರ ವಿಷಯ ಹೇಳೋದೈತೇನೋ ಅಂತ ತಿಳ್ಕೊಂಡು ಕರೆಯಾಗತ್ತೇನೋ ಅಂತ ತಿಳ್ಕೊಂಡು ಪಾಪಕ್ಕೆ ತಾಯಿ ಕರುಳು ಹೊರಗೆ ಬಂತು. ಬಂದ ತಕ್ಷಣನೇ ಜಾಡಿಸಿ ಒದ್ದ, ನೆಲಕ್ಕೆ ಹಾಕದ, ಎದಿ ಮೇಲೆ ಕುತ್ಕೊಂಡು ಹೊಟ್ಟಿನ ಬಗದ, ಕರಳನ್ನು ತೆಕ್ಕೊಂಡ ಬಿಟ್ಟ. ತೆಕ್ಕೊಂಡು ಎಲ್ಲ ಒಗದ ಆ ಕರಳನ್ನು ಕೈಯಾಗ ಹಿಡ್ಕೊಂಡು ಓಡಿ ಹೊಂಟ. ಮುದುಕಿ ಸತ್ತ ಹೋತು. ಯಾಕೆ ಉಳಿತೈತದು? ಸತ್ತ ಹೋತು. ಕರಳು ಹಿಡ್ಕೊಂಡು ಓಡಿ ಬರುವಂಥ ಸಂದರ್ಭದೊಳಗೆ, ಅವಸರದೊಳಗೆ ಬರುವಂಥ ಸಂದರ್ಭದೊಳಗೆ ಕಾಲು ಕಲ್ಲಿಗೆ ಬಡಿದು ಎಡವಿ ಬಿದ್ದ. ಕೈಯಾಗಿನ ಕರಳು ಇಷ್ಟು ದೂರ ದೂರ ಹೋಗಿ ಬಿತ್ತು. ಆ ತಾಯಿ ಕರುಳು ಅಷ್ಟು ದೂರ ಹೋಗಿ ಬಿದ್ದರೂ ಮಗನ ಮೇಲೆ ಎಷ್ಟು ಮಮತೆ ನೋಡ್ರಿ. ಬಿದ್ದ ಕರುಳು ಕೇಳ್ತೈತಂತ ಮಗನಿಗೆ, ಮಗ ಬಿದ್ದೆಯಾ, ನೋವಾಯ್ತಾ ಅಂತ ಕೇಳ್ತಂತದು. ನೋವಾಯ್ತಾ ಅಂತ ತಿಳ್ಕೊಂಡು ಕೇಳಿದ್ರೆ ಇವನಿಗೆ ಅದ್ರ ಕಡೆಗೆ ಲಕ್ಷ್ಯ ಇಲ್ಲ, ತಾಯಿ ಕರುಳಿನ ಕಡೆಗೆ ಲಕ್ಷ್ಯ ಇಲ್ಲ. ಇಂಥವು ಎಷ್ಟೋ ಸಲ ಬಿದ್ದಿದ್ದೀನಿ, ನನಗೇನಾಗಿಲ್ಲ ಅಂತ ತಿಳ್ಕೊಂಡು ಎದ್ದ. ಯಾರು ಕೇಳಿದ್ರು ಅಂತನೂ ನೋಡಕ್ಕೆ ಪುರುಸತ್ತಿಲ್ಲ. ಯಾಕ? ಮನಸ್ಸು ಚಂಚಲ ಆಗಿಬಿಟ್ಟೈತಿ, ಆಕಿನ ಕಡೆಗೆ ಹೋಗಿಬಿಟ್ಟೈತಿ. ಅದನ್ನು ಬಿದ್ದಿರ್ತಕ್ಕಂಥ ಕರಳನ್ನು ಎತ್ಕೊಂಡ, ತಗೊಂಡು ಓಡಿ ಬಂದ. ಓಡಿ ಬಂದ ಆಕಿನ ಮುಂದೆ ಹಿಡ್ದ, ತಗೋ ನನ್ನ ತಾಯಿ ಕರಳು ಅಂತೇಳಿ. ಆಕೆಗೆ ಇನ್ನೂ ದಿಕ್ಕ ತಪ್ತ ಆ ಹುಡುಗಿಗೆ. ಆಕೆ ಅಂದಳು, ತಡಬಡಿಸ್ಕೊಂತ ಒಂದಿಷ್ಟು ಧೈರ್ಯ ತಗೊಂಡು ಅಂದಳು, ನಾನು ಸಿಕ್ಕಿನಿ, ನನ್ನ ಮ್ಯಾಲೆ ನಿನ್ನ ಮನಸ್ಸಾಯ್ತು, ತಾಯಿ ಕರಳು ತಗೊಂಡು ಬಾ ಅಂತಂತಂದ್ರೆ ನಿನ್ನ ತಾಯಿನ ಕೊಂದು ಕರಳು ತಗೊಂಡು ಬಂದು, ನನ್ಕಿಂತಲೂ ಸುಂದರಳಾಗಿರ್ತಕ್ಕಂಥವಳು ಇನ್ನೊಬ್ಬಳು ಸಿಕ್ಕಾಗ ನನ್ನ ಕರಳು ತಗೊಂಡು ಬಾ ಅಂತಂದ್ರೆ ಒಯ್ದು ಕೊಡವನ ಅಲ್ಲ ನೀನು ಅಂತ ಕಟುಕನಾದ. ತಾಯಿನ ಬಿಟ್ಟಿಲ್ಲ ನೀನು, ತಾಯಿನ ಕೊಂದು ತಗೊಂಡು ಬಂದಿದ್ದ ಕರಳ, ಏನು ನನ್ನೇನು ಬಿಡ್ತಿ, ನಿನ್ನ ಮದುವೆ ಆಗಂಗಿಲ್ಲ, ನಡಿ ಹೋಗು ಅಂತೇಳಿ ಅಂತಂದಳು. ತಿರಸ್ಕಾರ ಮಾಡಿದಳು. ಮನಸ್ಸು ಎಷ್ಟು ವಿಕೃತವಾಗುತ್ತದ ನೋಡ್ರಿ. ಬೇಕಾಗಿದ್ದನ್ನು ಪಡ್ಕೊಳ್ಳೋ ಸಲುವಾಗಿ ಎಷ್ಟು ವಿಕೃತ ಆಗುತ್ತದ ಮನಸ್ಸು. ಅದನ್ನು ಬಿಡಬಾರದು. 1,60,000 ರೂಪಾಯಿ ಆದ್ರೆ ಏನಾಯ್ತು, ತೊಗೊಂಡು ಬರೋದ ಒಂದು ತೊಲಿ, ಬಿಡೋದ ಬೇಡ. ಸಾಲ ಮಾಡೋಣ, ದುಡಿಯಾಕ ಭಗವಂತ ಶಕ್ತಿ ಕೊಡ್ತಾನ, ಸಾಲ ತೀರ್ಸಕ್ಕೆ ಬರ್ತೈತಿ. ತೀರಿಸ್ಲಿಲ್ಲ ಅಂದ್ರೆ ಏನಾತು, ಮುಂದೆ ನೋಡೋಣ ಅಂತ ಏನಾಕೈತಿ, ಊರು ಬಿಟ್ಟು ಹೋಗಾಕನು ಬರ್ತೈತಿ. ಸಾಲ ವಜ್ಜ ಆತಂತಂದ್ರೆ ಯಾರಿಗೆ ಗೊತ್ತಾಗಲ್ದಂಗೆ ಪುತ್ತೂರು ಕಡೆಗೆ ಊರು ಬಿಟ್ಟು ಹೋಗಿಬಿಡೋದ್ರಿಪ್ಪ. ಯಾರ್ದಾರ ಸಾವ್ಕಾರನ ಹೊಲ್ದಾಗ ಕೆಲಸ ಮಾಡ್ಕೊಂತ ಕುಂತ ಬಿಡೋದು. ಎಲ್ಲ ಫೋನ್ ಗೀನ್ ಸ್ವಿಚ್ ಆಫ್ ಮಾಡಿ ಕೂತ್ಕೊಂಡು ಬಿಟ್ರು ಒಂದು 2 ವರ್ಷ, 3 ವರ್ಷ, 4 ವರ್ಷ. ಮುಂದೆ ಭಗವಂತ ಕಣ್ಣು ತೆಗೆದನಂದ್ರೆ, ಸಾಲಗಾರ ಸತ್ನಂತಂದ್ರೆ ಮನ್ನಾ ಆಕೈತಿ. ಯಾ ನಮೂನಿ ವಿಚಾರ ಮಾಡ್ತಾರೆ ನೋಡ್ರಿ, ಮನಸ್ಸು ಎಷ್ಟು ವಿಕೃತಗೊಳ್ತದ, ಯಾ ನಮೂನಿ ವಿಚಾರ ಮಾಡ್ತಾರ.